ಹಿಜಾಬ್ ನಿರ್ಬಂಧ ವಾಪಸ್ ವಿಚಾರಕ್ಕೆ ಸರ್ಕಾರದ ಮೇಲೆ ಕಲ್ಲಡ್ಕ ಪ್ರಭಾಕರ್ ಭಟ್ ಗರಂ ಆಗಿದ್ದಾರೆ. ಮಂಡ್ಯದಲ್ಲಿ ಮಾತನಾಡಿದ ಅವರು, ಶಾಲೆಗೆ ಹೋಗುವಾಗ ಎಲ್ಲರೂ ಸಮವಸ್ತ್ರ ಧರಿಸಬೇಕು, ಹಿಜಾಬ್ ನಿರ್ಬಂಧ ವಾಪಸ್ ಪಡಿತೇನೆ ಅನ್ನೋದು ದೇಶದ್ರೋಹದ ಯೋಚನೆ ಅಂತ ಕಿಡಿಕಾರಿದ್ರು.
ಯಾವುದೋ ರಾಜಕೀಯ ಇದಕ್ಕೆ ಹೇಳ್ಬಿಡ್ತಾರೆ ಹಿಜಾಬ್ ಹಿಂದೆ ಆ ಆಜ್ಞೆಯನ್ನು ಹಿಂದೆ ತಗೊಳ್ತೇವೆ ಅಂತ. ಆಜ್ಞೆ ಅಂತ ಏನು ಇರ್ಲೇ ಇಲ್ಲ, ಅದು ಮೊದಲಿಂದ ಇದೆ. ಎಲ್ಲರೂ ಸಮವಸ್ತ್ರ ಧರಿಸಬೇಕು ಅಂತ ಹೇಳಿದಾಗ ಆ ಶಾಲೆಗೆ ಹೋಗ್ಬೇಕಾದ್ರೆ ಸಮವಸ್ತ್ರ ಧರಿಸಲೇಬೇಕು, ಹಿಜಾಬ್ ಹಾಕೊಂಡು ಹೋಗುದಾಗೆ.
ಈ ಕಡೆ ಈ ಕಡೆ ಈ ಕಡೆ ಸರಿ ಸರ್, ಈ ಕಡೆ ಸರ್.
ಅದು ಪ್ರತ್ಯೇಕತಾವಾದ ಅಂತ. ಪ್ರತ್ಯೇಕತಾವಾದಕ್ಕೆ ಹಿಂದೂ ಅವರು ಬೆಂಬಲ ಮಾಡಿದ್ರು, ಈಗಲೂ ಮತ್ತೆ ಬೆಂಬಲ ಮಾಡ್ತಾರೆ. ಭಾರಿ ಡೇಂಜರಸ್ ಒಂದು ಪೊಸಿಷನ್ ಅದು. ಆ ರೀತಿ ಮಾಡಿತು ಅಂತಾರೆ ದೇಶ ವಿಭಜನೆಗೆ ಮತ್ತೆ ಬೀಜ ಬಿತ್ತುತ್ತಾರೆ ಅಂತ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೆ ಹಾಗೆ ಮಾಡಬಾರ್ದು. ಸ್ವಲ್ಪ ಅವರ ಪಕ್ಷದಲ್ಲಿ ಇರ್ಬೋದು ಅಥವಾ ಉಳಿದಂತ ಜನಗಳು ಸ್ವಲ್ಪ ಕೋಪ ಹಿಡಿದ್ರು ಇವ್ರು ಯೂ ಟರ್ನ್ ತಕೊಂಡು ಮತ್ತೆ ನಾನು ಹಾಗೆ ಹೇಳಿಲ್ಲ, ಯೋಚನೆ ಮಾಡ್ತೇವೆ ಅಂತ ಹೇಳಿದ್ರು. ಯೋಚನೆ ಕೂಡ ಬರಬಾರ್ದು, ಅದು ದೇಶದ್ರೋಹದ ಯೋಚನೆ. ಮತ್ತೊಮ್ಮೆ ದೇಶ ಒಮ್ಮೆ ಗೊತ್ತಾಗಿಲ್ವಾ ದೇಶ ವಿಭಜನೆ ಆಗಿದೆ, ವಿಭಜನೆ ಆದ್ರಿಂದ ಎಷ್ಟು ನಷ್ಟ ಆಯ್ತು, ಎಷ್ಟು ತೊಂದರೆ ಆಗ್ತಾ ಇದೆ, ಈಗಲೂ ತೊಂದರೆ ಆಗ್ತಾ ಇದೆ ಅಂತ ಅಷ್ಟು ವಿವೇಚನೆ ಇಲ್ಲದ. ಅದಕ್ಕೆ ಹನುಮಂತನ ನೆನಪು ಮಾಡ್ಲಿ ಅವರು, ಆವಾಗ ವಿವೇಚನೆ ಬರುತ್ತೆ, ಏನು ಮಾಡ್ಬೇಕು ಅಂತ ಗೊತ್ತಾಗುತ್ತೆ.